Welcome to our YouTube channel. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ವಿಡಿಯೋಸ್ನ ಶೇರ್ ಆ್ಯಂಡ್ ಲೈಕ್ ಮಾಡಿ. ಹಾಯ್ ಗೈಸ್, ನಾವೀಗ ಮಂಗಳೂರಲ್ಲಿ ಇರುವಂಥ ಕೊರಗಜ್ಜ ಆದಿಸ್ಥಾನಕ್ಕೆ ಬಂದಿದ್ದೀವಿ. So we are all inspired by Kantara. Kantara movie ಬಂದಮೇಲೆ ಇದ್ರ ಬಗ್ಗೆ ಕೇಳಿದ್ವಿ ಒಂದು ಚೂರು ಚೂರು, ಬಟ್ ಇಲ್ಲಿ ಹೋಗಲೇಬೇಕು ಅಂತ ಡಿಸೈಡ್ ಆಗಿದ್ವಿ. ಓವರ್ ಆಲ್ 7 ಆದಿಸ್ಥಳಗಳಿವೆ. ಅದರಲ್ಲಿ ಒಂದಾದ ಕುತ್ತಾರದಲ್ಲಿ ನಾವಿವಾಗಿದ್ದೀವಿ. ಕುತ್ತಾರ ಮಂಗಳೂರು ಟೌನಿಂದ ಒಂದು 8 ಕಿಲೋಮೀಟರ್ಸ್ ಇದೆ ಅಷ್ಟೇ. ಕೊರಗಜ್ಜ ಅನ್ನೋ ಹೆಸರು ಹೇಗೆ ಬಂತು ಅಂದರೆ, ಇಲ್ಲಿ ಕೊರಗ ಅನ್ನೋದು ಒಂದು ಸಮುದಾಯದ ಹೆಸರು, ಮತ್ತು ಅಜ್ಜ, ಇಲ್ಲಿ ಜನರು ಹಿರಿಯ ವ್ಯಕ್ತಿಗಳನ್ನ ಅಜ್ಜ ಅಂತ ಕರೀತಾರೆ. ಅದರಿಂದ ಇಲ್ಲಿ ಕೊರಗ ಅಜ್ಜ, ಕೊರಗಜ್ಜ ಅಂತ ಹೆಸರು ಬಂದಿದೆ. ನೀವು ಕೊರಗಜ್ಜನ ಇತಿಹಾಸ ತಿಳ್ಕೊಬೇಕಂದ್ರೆ ಇದು ಒಂದು ನೂರಾರು ವರ್ಷಗಳ ಹಿಂದೆ ನಡೆದಿರುವಂಥ ಕತೆ. ಬಾಲ್ಯದಲ್ಲೇ ತನ್ನ ತಂದೆ ತಾಯಿಯನ್ನು ಕಳ್ಕೊತಾರೆ, ಮತ್ತು ಅವ್ರನ್ನ ಪಾಲನೆ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಆಗ ಮೈರಕ್ಕ ಎಂಬುವ ಕಳ್ಳು ಮಾರುವ ಬಾಕೆ ಅವ್ರನ್ನ ದತ್ತು ಪಡ್ಕೊಂಡು ತನ್ನ ಮಗುವಿನ ಹಾಗೆ ಸಾಕ್ತಿರ್ತಾರೆ. ಮೈರಕ್ಕ ಮನೆಯವರು ಆ ಊರಿನ ದೇವಸ್ಥಾನಕ್ಕೆ ಹರಕೆ ಕೊಡಬೇಕಾಗಿರುತ್ತೆ. ಮೈರಕ್ಕ ನಮ್ಮ ಕೊರಗಜ್ಜನ ಹರಕೆ ತೀರ್ಸೋದಕ್ಕೆ ಅಂತ ದೇವಸ್ಥಾನಕ್ಕೆ ಕಳಿಸ್ತಾರೆ. ಆಗ ಕೊರಗಜ್ಜ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಜನರು ಕೊರಗಜ್ಜನ ನೀನು ಕೀಳು ಜಾತಿಯವನು ಅಂತ ತುಂಬ ಅವಮಾನ ಮಾಡ್ತಾರೆ. ಕೊರಗಜ್ಜ ಅಲ್ಲೇ ಬೇಜಾರಾಗಿ ಅವರು ಅಲ್ಲೇ ಮಾಯ ಆಗಿ ದೈವವಾಗ್ತಾರೆ.
ಆ್ಯಂಡ್ ನಾವಿಲ್ಲಿ ಬಂದಿರೋದು ಫಸ್ಟ್ ಟೈಮ್. ನಮಗೆ ಏನೂ ಗೊತ್ತಿರಲಿಲ್ಲ, ಹೆಂಗೆ ಏನು ಅಜ್ಜಂಗೆ ಏನು ಕೊಡಬೇಕು. ಯೂಶ್ವಲಿ ಟೆಂಪಲ್ಗೆಲ್ಲ ಹೋದಾಗ ಹೂವು ಎಲೆ ಅಡಿಕೆ ಎಲ್ಲ ತೊಗೊಂಡೋಗೋ ಪದ್ಧತಿ ಇದೆ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಎಲೆ ಅಡಿಕೆ ಚಕ್ಲಿ ಮತ್ತು ಸಾರಾಯಿ ಬಾಟಲ್ ಕೂಡ ಇಟ್ಟಿರ್ತಾರೆ. ಅದನ್ನು ಬಂದು ಅಜ್ಜನಿಗೆ ಸಲ್ಲಿಸಿದ್ರೆ ನಿಮ್ಗೇನಾದ್ರು ಆರೋಗ್ಯ ಸಮಸ್ಯೆ ಇದ್ದರೆ, ಕಷ್ಟ ಏನಾದ್ರು ಇದ್ದರೆ ಅದು ಬಂದು ಅಜ್ಜನ ಹತ್ರ ಹೇಳಿ ಸರಿ ಮಾಡು ಅಂತ ಕೇಳಿದ್ರೆ ಸಾಕು, ಅದೆಲ್ಲ ನೆರವೇರುತ್ತೆ.
ಕೊರಗಜ್ಜ ಒಂದು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನೀವು ಕೂಡ ಇಲ್ಲಿಗೆ ಬನ್ನಿ, ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ, ದೇವರ ಆಶೀರ್ವಾದ ಪಡ್ಕೊಳ್ಳಿ. ನಮ್ಮ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್.